ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂಥ 1BHK flat Bengaluru ನಿವಾಸಿಗಳಿಗೆ ಮಾತ್ರ. ಫ್ರೆಂಡ್, ಇದು 1BHK ಫ್ಲ್ಯಾಟಲ್ಲಿ ಸಾಕಷ್ಟು ಜನ ತಗೊಂಡಿದ್ದಾರೆ. ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಸ್ವಾಧೀನ ಪತ್ರ ತಗೊಂಡು ಸಹ ಸಾಕಷ್ಟು ಜನ ಇಲ್ಲಿ ವಾಸವಾಗಿದ್ದಾರೆ. ಫ್ರೆಂಡ್, ಅಂತ ಸುಮಾರು ಒಂದು 49,000 ಮನೆಗಳು ಇಲ್ಲಿ ಬೆಂಗಳೂರಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ. ಇನ್ನೂ ಸಾಕಷ್ಟು ಜನ, ಇನ್ನೂ 40,000 ಚಿಲ್ಲರೆ ಜನ ಇನ್ನೂ ಬ್ಯಾಂಕ್ ಲೋನ್ ಪ್ರೊಸೆಸ್ ಆಗಲಿ, ಖಾತೆಗಳೆಲ್ಲ ಮಾಡಿಸ್ಕೋಬೇಕು. ಫ್ರೆಂಡ್, ಈಗ ಸುಮಾರು ಜನ ಕೇಳ್ತಾ ಇದ್ದಾರೆ ನಮಗೆ ಏನಂತ, ಸರ್ ನಿಮಗೆ ಬ್ಯಾಂಕ್ ಲೋನು ಯಾವ ರೀತಿ ಇರುತ್ತೆ, ಮತ್ತು ನಾವು ಫುಲ್ ಕ್ಯಾಶ್ ಕಟ್ಟಿಬಿಟ್ಟು ನಾವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದಾ, ನಮಗೆ ಬ್ಯಾಂಕ್ ಲೋನ್ ಯಾವಾಗ ಕರೀತಾರೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್ ಅಂತ ಇಲ್ಲಿ ಕೇಳ್ತಾರೆ. ಫ್ರೆಂಡು, ನಾನು ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಆಗಿ ನಿಮಗೆ ಅರ್ಥಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಅರ್ಥ ಆಗಲ್ಲ. ದಯವಿಟ್ಟು ವಿಡಿಯೋ ಫುಲ್ ನೋಡಿ, ಲೆಂತ್ ಆಗುತ್ತೆ. ಯಾಕೆಂದರೆ ಒಂದು ನಿಮಿಷ 2 ನಿಮಿಷದಲ್ಲಿ ಇದು ಹೇಳೋಕ್ಕಾಗಲ್ಲ, ಹಾಗಾಗಿ ವಿಡಿಯೋ ಲೆಂತ್ ಆಗುತ್ತೆ. ಮತ್ತು ಇನ್ನೂ ಹೊಸ್ದಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಒಳ್ಳೆ ಸರ್ಕಾರದ ಯೋಜನೆ ಬಗ್ಗೆ ಒಳ್ಳೊಳ್ಳೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತೀನಿ. ಈಗ ಫ್ರೆಂಡ್, ನೀವು ಮೊದಲಿಗೆ ಅರ್ಜಿ ಒಂದು 1BHK ಫ್ಲ್ಯಾಟಿಗೆ ನೀವು ಅರ್ಜಿ ಸಲ್ಲಿಸಿರ್ತೀರ, 50,000 ರೂಪಾಯಿ ಅಮೌಂಟ್ ಕಟ್ಟಿರ್ತೀರ. ನಂತರ ನಾವು ಏನು ಪ್ರೊಸೆಸ್ಸಲ್ಲಿ ಮಾಡಬೇಕು, ನಮಗೆ ಬ್ಯಾಂಕ್ ಲೋನ್ ಯಾವಾಗ ಕರೀತಾರೆ ಅಂತ ನೀವು ಒಂದು ಮನ ಶುರುವಾಗುತ್ತೆ. ಆ ಫ್ರೆಂಡ್, ನಿಮಗೆ ಮೊದಲಿಗೆ ನೀವು 50,000 ಕಟ್ಟಾದ ನಂತರ ನಿಮಗೆ ಸ್ವಲ್ಪ ದಿನ ಬಿಟ್ಟು ನಂತರ ಅವರೇ ನಿಮಗೆ ರಾಜೀವ್ ಗಾಂಧಿ ವಸತಿ ನಿಗಮದವರಿಗೆ ನಿಮಗೆ ಏನು ನಂಬರ್ ಕೊಟ್ಟಿರ್ತಾರೋ ಅವರು ನಿಮಗೆ ಕಾಲ್ ಮಾಡ್ತಾರೆ. ನಿಮಗೆ ಅಲ್ಲಿ ಕಟ್ಟಿರುವಂಥ ಮನೆ ಆಲ್ಮೋಸ್ಟ್ ಒಂದು 50%, 60% ಅದಾದಮೇಲೆ ನಿಮಗೆ ಬ್ಯಾಂಕ್ ಲೋನ್ ಪ್ರೊಸೆಸ್ಸಿಗೆ ಡಾಕ್ಯುಮೆಂಟ್ಸ್ ತಗೊಂಬರ್ರಿ ಅಂತ ನಿಮಗೆ ಕರೀತಾರೆ, ಅಂದರೆ ಫೋನ್ ಮಾಡ್ತಾರೆ. ನೀವೇನು ಮಾಡಬೇಕು ಅಂದರೆ, ನೀವು ಏನು ಕೊಟ್ಟಿರ್ತಾರ ಅರ್ಜಿಯಲ್ಲಿ ಅವರು ಪ್ರತಿಯೊಂದು ಎರಡೆರಡು ಸೆಟ್ಟು, ಒಂದು ಮೂರು ಸೆಟ್ಟು ಜೆರಾಕ್ಸ್ ಮಾಡ್ಕೊಂಡು ನೀವು ಅಲ್ಲಿ ಕೊಡಬೇಕಾಗುತ್ತೆ. ನೀವು ಹಾಕಿರುವಂಥ ಅರ್ಜಿ ಅಪ್ಲಿಕೇಶನ್ ನಂಬರು, ಮತ್ತು ನೀವು ಎಷ್ಟು ತಾತ್ಕಾಲಿಕ ಹಂಚಿಕೆ ಪತ್ರ ಅಂತ ನೀವು ಡೌನ್ಲೋಡ್ ಮಾಡ್ಕೊಂಡಿರ್ತೀರಲ್ಲ, ನೀವು ಫ್ಲ್ಯಾಟ್ ಬುಕ್ ಮಾಡಿದಾಗ ತಾತ್ಕಾಲಿಕ ಹಂಚಿಕೆ ಪತ್ರ ಬಂದಿರೋದೊಂದು ಪತ್ರ, ಮತ್ತು ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ಪಾನ್ ಕಾರ್ಡು, ಮತ್ತು ಐಡೆಂಟಿ ಕಾರ್ಡು, ರೇಷನ್ ಕಾರ್ಡು, ನೀವೇನು ಡಾಕ್ಯುಮೆಂಟ್ಸ್ ಕೊಟ್ಟರೆ ಬೆಂಗಳೂರಿನಲ್ಲಿರುವಂಥ ವಸತಿ ದೃಢೀಕರಣ ಪತ್ರ ಮತ್ತು ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟು ಪ್ರತಿಯೊಂದು ನೀವು ಒಂದು ಎರಡು ಮೂರು ಸೆಟ್ಗಳು ಇಲ್ಲಿ ಮಾಡ್ಕೋಬೇಕಾಗ್ತದೆ. ಮತ್ತು ನಾಮಿನಿ, ನಿಮ್ಮ ನಾಮಿನು ನೀವು ನಿಮ್ಮ ಮಿಸ್ಸಸ್ ಇಲ್ಲ ನಿಮ್ಮ ಮಿಸ್ಸಸ್ ಹೆಸರಲ್ಲಿದ್ದರೆ ಗಂಡ ನಾಮಿನಿ ಕೊಡಿ, ಇಲ್ಲ ಮಗನ ನಾಮಿನಿ ಕೊಡಿ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರ್ದಾರ ಇಲ್ಲಿ ನಾಮಿನಿದು ಅವ್ರದ್ದು ಆಧಾರ್ ಕಾರ್ಡು ಮತ್ತು ಪಾಸ್ಬುಕ್ಕು ಮತ್ತು ಪಾನ್ ಕಾರ್ಡು ಇಷ್ಟು ಮೂರು ಅವರು ನಾಮಿನಿ ಕೊಡಬೇಕಾಗುತ್ತೆ. ಫ್ರೆಂಡ್, ನೀವು ಕೊಟ್ಟಾಗ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹ್ಯಾಂಡ್ ಓವರು ನೀವು ಕೊಡಬೇಕಾಗುತ್ತೆ.
ಅವರು ಹ್ಯಾಂಡ್ ಓವರ್ ಕೊಟ್ಟಾದ ನಂತರ ನಿಮಗೆ ಸುಮಾರು ದಿನ ಆದಾದಮೇಲೆ ನಾನು ಹತ್ತತ್ರ ಅಲ್ಲಿ ಏನು ನಿಮ್ಮ ಕ್ಷೇತ್ರದ ನೀವು ಆಯ್ಕೆ ಮಾಡ್ಕೊಂಡಿರುವಂಥ ಫ್ಲ್ಯಾಟು ಹತ್ತತ್ರ ಒಂದು 70%, 80% ಹತ್ತತ್ರ ಆದ ನಂತರ ನಿಮಗೆ ಅಲ್ಲಿ ನಿಮಗೆ ಕಾಲ್ ಮಾಡ್ತಾರೆ. ಬ್ಯಾಂಕ್ನವರೇ ಸಹ ನಿಮಗೆ ಫೋನ್ ಮಾಡ್ತಾರೆ. ರಾಜೀವ್ ಗಾಂಧಿ ವಸತಿ ನಿಗಮದವರು ನೀವು ಏನು ಹ್ಯಾಂಡ್ ಓವರ್ ಕೊಟ್ಟಿರ್ತಾರೆ ಅದು ಬ್ಯಾಂಕ್ನವ್ರಿಗೆ ಫಿಟ್ ಮಾಡಿರ್ತಾರೆ. ಅವರು ನಿಮಗೆ ಕಾಲ್ ಮಾಡ್ತಾರೆ, ನೀವು ಏನು ಬ್ಯಾಂಕ್ ಲೋನ್ಗಳು ನೀವು ಮಾಡಿಸ್ಕೋಬೇಕಾಗುತ್ತೆ, ನೀವು ಬನ್ನಿ ನಮ್ಮ ಬ್ಯಾಂಕ್ಗೆ ಅಂತ. ಬ್ಯಾಂಕ್ನಲ್ಲಿ ನೀವು ಅಲ್ಲಿ ಹೋಗಿ ಎಲ್ಲ ಪ್ರತಿಯೊಂದು ಡೀಟೇಲ್ಸು ವಿಚಾರಿಸ್ಕೋಬೋದು. ನಿಮಗೆ ಯಾವ ಬ್ಯಾಂಕ್ ಕರೀತಾರೆ ಅಂದರೆ ನೋಡಿ, ಇಲ್ಲಿ ಒಂದೇ ಬ್ಯಾಂಕು ಅಂತ ಇರಲ್ಲ. ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಒಂದು 5-6 ಕೋಆಪ್ರೇಟಿವ್ ಬ್ಯಾಂಕ್ಗಳು ಇಲ್ಲಿ ಫೈನಾನ್ಸ್ ಕೋಆಪ್ರೇಟಿವ್ ಬ್ಯಾಂಕ್ಗಳು ಇಲ್ಲಿ ಸಿಗ್ತವೆ. ನೀವು ಕೇಳ್ಬೋದು, SBI ಕೊಡ್ತಾರಾ ಸರ್, ರಾಷ್ಟ್ರೀಕೃತ ಬ್ಯಾಂಕ್ಗಳು SBI ಕೊಡ್ತಾರಾ, ಕೆನರಾ ಬ್ಯಾಂಕ್ಗಳು ಕೊಡ್ತಾರೆ, ಈ ಥರ ಕೇಳ್ತಾರೆ. ನೋಡಿ, SBI ಸುಮಾರು ಜನ ಇಲ್ಲಿ ಕೇಳ್ತಾ ಇದ್ದಾರೆ, ನಮಗೆ ರಾಷ್ಟ್ರೀಕೃತ ಬ್ಯಾಂಕೆಲ್ಲ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಕೊಡ್ತಾರೆ ಅಂತ. ಪ್ರೈವೇಟ್ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ರೂಲ್ಸ್ಗಳು ಜಾಸ್ತಿ ಇರ್ತವೆ. ಯಾಕೆಂದರೆ ಒಂದು ನಿಮಗೆ ಪಕ್ಕ ಇದ್ದರೆ ನಿಮಗೆ ಅಲ್ಲಿ ಲೋನ್ಗಳು ಸಿಗುತ್ತೆ. ಸಿವಿಲ್ ಸ್ಕೋರು ಒಂದು 700 ಮೇಲೆ ನಿಮಗೆ ಕರೆಕ್ಟಾಗಿದ್ದರೆ ಅಲ್ಲಿ ನಿಮಗೆ ಲೋನ್ಗಳು ಕೊಡ್ತಾರೆ. ಬಟ್ ಇವರು ರಾಜೀವ್ ಗಾಂಧಿ ವಸತಿ ನಿಗಮ ಎಲ್ಲರಿಗೂ ಸಿಗಬೇಕು ಅಂತ ಇಲ್ಲಿ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಇಲ್ಲಿ ಕೊಟ್ಟಿರ್ತಾರೆ. ಅವು ನಿಮ್ಮ ಏನು ಬ್ಯಾಂಕ್ನಲ್ಲಿ ಇಷ್ಟಿಷ್ಟು ಬ್ಯಾಂಕ್ ಹೆಸರು ನಾವು ಹೇಳೋಕ್ಕಲ್ಲ, ಒಂದು 4-5 ಬ್ಯಾಂಕ್ಗಳು ಇರ್ತವೆ. ಅಲ್ಲಿ ನಿಮಗೆ ಯಾವುದು ಇಂಟ್ರೆಸ್ಟ್ ಕಮ್ಮಿ ಇದೆಯೋ ಅಲ್ಲಿ ನೀವು ತಗೊಬೋದು. ಬಟ್ ಈಗ ಪರ್ಚೇಸ್ ನಿಮಗೆ ಫೋನ್ ಮಾಡ್ತಾರೆ. ನೀವು ಫೋನ್ ಮಾಡಿದಾಗ ನಿಮ್ಮ ಕ್ಷೇತ್ರದಲ್ಲಿ ಏನಾರ ಕೆಲಸ ಆಗಿದರೆ ನಿಮಗೆ ಸಾಲದ ಮೇಳ ಅಂತಲೂ ಮಾಡ್ತಾರೆ. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಬ್ಯಾಂಕ್ನವರೆಲ್ಲ ಸೇರಿ ಯಾವ ಬ್ಯಾಂಕ್ನಲ್ಲಿ ಲೋನ್ ಕೊಡ್ತಾರೆ ಅಂತ ಅಲ್ಲೇ ನಿಮ್ಮ ಕ್ಷೇತ್ರದಲ್ಲಿ ಸಾಲದ ಮೇಳ ನಡೆಯುತ್ತೆ. ಅವಾಗ ನೀವು ಎಲ್ಲ ವಿಚಾರಿಸ್ಕೋಬೋದು, ಎಷ್ಟು ಇಂಟ್ರೆಸ್ಟ್ ಇರುತ್ತೆ, ಈ ಬ್ಯಾಂಕಲ್ಲಿ ಎಷ್ಟು ಇಂಟ್ರೆಸ್ಟ್ ಇದೆ, ಇನ್ನೊಂದು ಬ್ಯಾಂಕಲ್ಲಿ ಎಷ್ಟು ಇಂಟ್ರೆಸ್ಟ್ ಇರುತ್ತೆ, ಅಥವಾ ಈ ಜಾಗ ಬಿಟ್ಟು ಬೇರೆ ಕಡೆ ನಾವೇನೋ ತಗೊಬೋದು ಅಂತ ಇವೆಲ್ಲ ಇರುತ್ತೆ. ನೋಡಿ, ನಿಮಗೆ ಇಷ್ಟು ಡಾಕ್ಯುಮೆಂಟ್ ಕೊಟ್ಟಾಗ ನಿಮ್ಮ ಪಾನ್ ಕಾರ್ಡಲ್ಲಿ ಸಿವಿಲ್ ಸ್ಕೋರ್ ಚೆಕ್ ಮಾಡ್ತಾರೆ. ಸಿವಿಲ್ ಸ್ಕೋರ್ ಏನೋ ಚೆಕ್ ಮಾಡಿದ್ರೆ ನಿಮಗೆ ಏನಾರು ಬಂದರೆ ಒಂದು ಸ್ವಲ್ಪ ಪರ್ಸೆಂಟೇಜು ಕಮ್ಮಿ ಮಾಡ್ತಾರೆ ಅವರು. ಬಟ್ ಸಿವಿಲ್ ಸ್ಕೋರ್ ಇಲ್ಲ ಅಂದರೆ ಸಾಕಷ್ಟು ಜನ ಇದೆ ಸಿವಿಲ್ ಸ್ಕೋರ್ ಇಲ್ದಾಗೆ ಬ್ಯಾಂಕ್ ಲೋನು ಸಾಕಷ್ಟು ಆಗಿರಲಿಲ್ಲ. ಬಟ್ ಸರ್ಕಾರ ಈಗ ನಾವು ಕೊಡ್ತೀವಿ, ಸಿವಿಲ್ ಸ್ಕೋರ್ ಕಮ್ಮಿ ಇದ್ದರು ಅಂತಾರೆ, ಕಮ್ಮಿ ಇದ್ದರೂ ಕೊಡ್ತಾ ಇದ್ದಾರೆ. ಬಟ್ ಈಗ ಇನ್ನೂ ತೀರಾ ಕಮ್ಮಿ ಇದ್ದರೆ ಬ್ಯಾಂಕ್ ಲೋನ್ ಈಗೆಲ್ಲ ಪ್ರೊಸೆಸ್ ನಡೀತಾ ಇದೆ. ಸಾಕಷ್ಟು ಜನ ಬ್ಯಾಂಕ್ ಲೋನ್ ಪ್ರೊಸೆಸ್ಸಲ್ಲಿ ಈಗ ಕೊಡ್ತಾ ಇದ್ದಾರೆ. ನಿಮಗೆ ಮಿನಿಮಮ್ಮು ನಿಮಗೆ ಒಂದು 6 ಲಕ್ಷ, 5 ಲಕ್ಷ ಈ ಥರ ನಿಮ್ಮ ಏನು ಆದಾಯ ಇನ್ಕಮ್ ಮೇಲೆ ಅಲ್ಲಿ ಇಷ್ಟು ಲಕ್ಷ ಅಂತ ನಿಮಗೆ ಅಮೌಂಟು ಕೊಡ್ತಾರೆ. ನೀವು EMI ಮುಖಾಂತರ 10 ವರ್ಷ ಹಾಕ್ಸ್ಕೊತೀರೋ, 5 ವರ್ಷ ಹಾಕಿಸ್ತೀರೋ, 15 ವರ್ಷ ಹಾಕ್ಸ್ತೀರೋ, ಈ ಥರ ನಿಮಗೆ ಎಷ್ಟು ಅನುಕೂಲ ಆಗುತ್ತೆ, ಎಷ್ಟು EMI ನೀವು ಎಷ್ಟು 5 ವರ್ಷ ಹಾಕ್ಕೊಂಡ್ರೆ EMI ಜಾಸ್ತಿ ಬರುತ್ತೆ, ನಿಮಗೆ ಇಂಟ್ರೆಸ್ಟ್ ಕಮ್ಮಿ ಬರುತ್ತೆ. 10 ವರ್ಷ ಹಾಕ್ಕೊಂಡ್ರೆ EMI ಅಲ್ಲಿ ನಿಮಗೆ ಅಮೌಂಟು ಕಮ್ಮಿ ಆಗುತ್ತೆ, ಮತ್ತು ಇಲ್ಲಿ ನಿಮಗೆ ಅಮೌಂಟ್ ಜಾಸ್ತಿ ಆಗುತ್ತೆ, ಇಂಟ್ರೆಸ್ಟು ಜಾಸ್ತಿ ಬೀಳುತ್ತೆ. 15 ವರ್ಷ ಹಾಕ್ಕೊಂಡ್ರು ಸಹ, 20 ವರ್ಷ ಹಾಕ್ಕೊಂಡ್ರು ಸಹ, ನೀವು ಎಷ್ಟು ವರ್ಷ ಕಮ್ಮಿ ಹಾಕತ್ತೀರ ಅಷ್ಟು ನಿಮಗೆ ಪ್ರಾಫಿಟ್ ಅಂತ ಹೇಳ್ಬೋದು. ಯಾಕೆಂದರೆ ಪರ್ಸೆಂಟೇಜು ನಿಮಗೆ ಅಲ್ಲಿ ಕಂತಲ್ಲಿ ಇಲ್ಲಿ ಅಮೌಂಟ್ ಜಾಸ್ತಿ ಕಟ್ತೀರಾ, ನಿಮಗೆ ಅಲ್ಲಿ ಬಡ್ಡಿ ಇಂಟ್ರೆಸ್ಟ್ ಆಗುತ್ತೆ. ಅದೇ ಥರ ನೀವು ಲೆಂತ್ ಜಾಸ್ತಿ 10 ವರ್ಷ, 15 ವರ್ಷ, 20 ವರ್ಷ ಜನ ಹಾಕ್ಕೊಂಡ್ರು ಸಹ ನಿಮಗೆ ಅಲ್ಲಿ ಅಮೌಂಟು ಡಬಲ್ ಡಬಲ್ ಆಗಿ ಹೋಗ್ತಾ ಇರುತ್ತೆ ಈ ಥರ. ಹಾಗಾಗಿ ನೀವು ಆದಷ್ಟು ನಿಮ್ಗೆ ಕಮ್ಮಿ ಹಾಕಬೇಕು. ಈಗ ಬಡವರು, ಎಕ್ಸಾಂಪಲ್ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಎಲ್ಲ ಬಡವರೇ, ಇಲ್ಲಿ ಯಾರೂ ಶ್ರೀಮಂತರಿಲ್ಲ. ಈಗ ರೇಟ್ ಕೇಳ್ಬಿಟ್ಟ ಅಂದರೆ ಸುಸ್ತಾಗಿ ಹೋಗ್ತಾರೆ, ಆ ಥರ ರೇಟ್ ಇಲ್ಲಿದೆ. ಈಗ ಸಡನ್ಲಿ ತಗೊಂಡಿದ್ದಾರೆ ಬ್ಯಾಂಕ್ ಲೋನ್ ಪ್ರೊಸೆಸ್ಸು. ಈಗ ಅಂದರೆ ಎಲ್ಲರಿಗೂ ದುಡ್ಡು ಜಾಸ್ತಿ, ಇಂಟ್ರೆಸ್ಟು ಸಹ ಜಾಸ್ತಿ ಆಯ್ತದೆ. ಆ ಫ್ರೆಂಡ್, ಇಷ್ಟು ನಾನು ನಿಮಗೆ ಬ್ಯಾಂಕ್ ಲೋನ್ ಹೇಳ್ಕೊಡ್ತೀನಿ. ಬ್ಯಾಂಕ್ನಲ್ಲಿ ಲೋನ್ ಕೊಡ್ತಾರೆ, ಅಲ್ಲಿ ನಿಮ್ಮ ಎಷ್ಟು ಕಟ್ಟೋದು ಅರ್ಹತೆ ಇರುತ್ತೆ ಅಷ್ಟು ಮಾತ್ರ ನೀವು ತಿಂಗಳಲ್ಲಿ ನೀವು EMI ಎಷ್ಟು ಕಂತು, ಎಷ್ಟು ವರ್ಷ ಎಷ್ಟು ಬೇಕೋ ಅಷ್ಟು ವರ್ಷ ನೀವು ಹಾಸ್ಕೊಳ್ಳಿ. ಈಗ 10,000, 12,000 ಕಟ್ತೀನಿ ಅಂತ ಸಡನ್ಲಿ ದುಡುಕ್ಬೇಡ್ರಿ. ಯಾಕೆಂದರೆ ನಿಮ್ಮ ಆದಾಯ ನೋಡ್ಕೊಂಡು ನಿಮ್ಮ EMI ಜಾಸ್ತಿ ಮಾಡ್ಕೊತೀರ, ಕಮ್ಮಿ ಮಾಡ್ಕೊತೀರ, ನಿಮ್ಮ ಬಿಟ್ಟಿತ್ತು ಅದು. ನಿಮಗೆ ಆದಾಯ ಒಂದು ತಿಂಗಳಿಗೆ ಇನ್ನೂ 6,000 ರೂಪಾಯಿ, 5,000 ರೂಪಾಯಿ ಕಟ್ಟೋಕ್ಕಾಗುತ್ತಾ ನೋಡಿ, ಎಷ್ಟು ವರ್ಷ ಹಾಸ್ಕೊತೀರ, 8,000 ಆಗುತ್ತಾ, ಆ ಥರ EMI ನಿಮಗೆ ಎಷ್ಟು ಅನುಕೂಲ ಆಗುತ್ತೆ ತಿಂಗಳು ಕಟ್ಟೋಕ್ಕೆ ಅಷ್ಟು ಮಾತ್ರ EMI ನೀವು ಹಾಸ್ಕೊಳ್ಳಿ ಅಂತ ನಿಮಗೆ ತಿಳಿಸ್ಕೊಡ್ತೀವಿ. ನೆಕ್ಸ್ಟ್ ನೀವು ಸರ್ ನಮಗೆ ಯಾವುದೇ ಲೋನ್ ಪ್ರೊಸೆಸ್ ನಮ್ಗೆ ಬೇಡ, ನಾವು ನೇರವಾಗಿ ಅಮೌಂಟ್ ಕೊಡ್ತೀವಿ, ನಾವು ಪೇ ಮಾಡ್ತೀವಿ, ನಾವು ಗೌರ್ಮೆಂಟವ್ರು ಇದು ಮಾಡಿಸ್ಕೊಂಡು ನಮ್ಗೆ ಹಣ ಕೊಡ್ತಾರೆ, ಫ್ಲ್ಯಾಟ್ ಕೊಡ್ತಾರೆ, ನಾವು ಫುಲ್ ಪೇ ಮಾಡ್ತೀವಿ, ನಮಗೆ ಫ್ಲ್ಯಾಟ್ ಕೊಡ್ತಾರೆ. ಖಂಡಿತವಾಗಿ ಇದ್ರ ಬಗ್ಗೆ ಏನೋ ಸಂದೇಶನೇ ಇಲ್ಲ, ಸಂದೇಹನೇ ಇಲ್ಲ. ಯಾವುದೇ ಕಾರಣಕ್ಕೂ ಅಲ್ಲಿ ಕೊಡಲ್ಲ ಅಂತ ಅವ್ರು ತಿಳಿಸಲ್ಲ. ನೀವು ಆರಾಮಾಗಿ ಕಟ್ಟಿ ನಿಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಆ ಒಂದು ಎಲ್ಲ ಜನಗಳೆಲ್ಲ ರೆಡಿ ಆದಮೇಲೆ ನಿಮಗೆ ರೆಡಿ ಮಾಡ್ತಾರೆ. ಈಗ ಸಾಕಷ್ಟು ಜನ ನಮಗೆ ಸರ್ ನಮಗೆ ದುಡ್ಡು ಕಟ್ತೀನಿ ರಿಜಿಸ್ಟ್ರೇಷನ್ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಕಟ್ಟಾದಮೇಲೆ ಖಂಡಿತವಾಗಿ ನಿಮಗೆ ರಿಜಿಸ್ಟ್ರೇಷನ್ನು ನೀವೇ ಸ್ವಂತ ಖರ್ಚಿನಿಂದ ಮಾಡಿಸ್ಕೋಬೇಕಾಗುತ್ತೆ. ನೀವು ಏನೋ ಒಂದು 50,000 ರೂಪಾಯಿ ಹತ್ತತ್ರ ಬೀಳುತ್ತೆ ರಿಜಿಸ್ಟ್ರೇಷನ್ ಖರ್ಚು, ಒಂದು 50,000 ರೂಪಾಯಿ ಖರ್ಚು ಬೀಳುತ್ತೆ. ಅದು ನೀವು 50,000 ಒಳಗಡೆ, ನಿಮಗೆ 50,000 ಒಳಗಡೆ ರಿಜಿಸ್ಟ್ರೇಷನ್ ಖರ್ಚು ಬರುತ್ತೆ. ನಿಮ್ಮ ಸ್ವಂತ ದುಡ್ಡಿನಲ್ಲೇ ನೀವು ಮಾಡಿಸ್ಕೋಬೇಕಾಗುತ್ತೆ. ನಂತರ ನೀವು ಸ್ವಾಧೀನ ಪತ್ರ ತಗೊಂಡು ನೀವು ನಿಮ್ಮ ಮನೆ ರೆಡಿ ಇದ್ದರೆ ನೀವು ಜಾಯ್ನ್ ಆಗ್ಬೋದು, ಅಲ್ಲಿ ನೀವು ವಾಸವಾಗಿ ಇರ್ಬೋದು. ಇಷ್ಟು ನಿಮಗೆ ತಿಳಿಸ್ಕೊಡ್ತೀನಿ ಮಾಹಿತಿ ಅಷ್ಟೇ. ಏನೋ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಬಗ್ಗೆ ನೀವು ಕ್ಯಾಶ್ ಕಟ್ಟಂತರ ಖಂಡಿತವಾಗಿ ನೀವು ಕ್ಯಾಶ್ ಕಟ್ಟಿ ನೀವು ಯಾವುದೇ ಸಾಲ ಇಲ್ಲದೇ, ಬ್ಯಾಂಕ್ ಲೋನ್ ಇಲ್ಲದೇ, ನಿಮ್ಮನ್ನು ಹಣ ಇದ್ದರೆ ನೀವು ಪೇ ಮಾಡಿ ನೀವು ಅಲ್ಲಿ ವಾಸವಾಗಿರ್ಬೋದು. ಇಷ್ಟಂತೂ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲ ನಮ್ಮ ಕೈಯಲ್ಲಿ ಹಣ ಇಲ್ಲ ಅಂದರೆ ನೀವು ಬ್ಯಾಂಕ್ ಲೋನ್ ಪ್ರೊಸೆಸ್ ಅವರೇ ಮಾಡಿಸ್ಕೊಡ್ತಾರೆ, ಅವರೇ ನಿಮಗೆ ಲೋನು ಕಂಪ್ಲೀಟು ಮಾಡಿಸ್ಕೊಡ್ತಾರೆ ಅಂತ ನಾನು ತಿಳಿಸ್ತೀನಿ. ನೋಡಿ, ನಿಮಗೆ ಇದು ಪ್ರತಿಯೊಂದು ಡೀಟೇಲ್ಸು ನಿಮಗೆ ತಿಳಿಸಿದ್ದೀನಿ. ಬ್ಯಾಂಕ್ ಲೋನ್ ಪ್ರೊಸೆಸ್ ಆಗಿರಲಿ, ಯಾವುದೇ ಆಗಲಿ. ನೋಡಿ, ನೀವು ಒಂದು ಲೋನು ನೀವು ಮಾಡಿಸ್ಕೋಬೇಕಾದ್ರೆ ಸ್ವಲ್ಪ ಒಂದೇ ಬ್ಯಾಂಕಲ್ಲಿ ದುಡ್ಡು ಹೋಗಬೇಡಿ. ಒಂದು ನಾಲ್ಕೈದು ಬ್ಯಾಂಕ್ಗಳು ಅವ್ರು ಏನು ಕೊಟ್ಟಿರ್ತಾರೋ ಆ ಲಿಸ್ಟ್ ಮುಖಾಂತರ ನೀವು ಕೇಳಿ, ಪರ್ಸೆಂಟೇಜಲ್ಲಿ ಎಷ್ಟು ಕಮ್ಮಿ, ಈ ಬ್ಯಾಂಕಲ್ಲಿ ಎಷ್ಟು ಕೊಡ್ತಾರೆ, ಆ ಬ್ಯಾಂಕಲ್ಲಿ ಎಷ್ಟು ಪರ್ಸೆಂಟೇಜ್ ಇರುತ್ತೆ, ನಿಮಗೆ ಯಾವುದು ಪರ್ಸೆಂಟೇಜು ಕಮ್ಮಿ ಇರುತ್ತೋ ಆ ಬ್ಯಾಂಕಲ್ಲಿ ನೀವು ಹೋಗಿ ಲೋನ್ ಮಾಡಿಸ್ಕೋಬೋದು. ಒಂದೇ ಬ್ಯಾಂಕಲ್ಲಿ ನೀವು ನೋಡೋಕ್ಕೆ ಹೋಗಿ ವಿಚಾರಿಸಿ. ಯಾಕೆಂದರೆ ನಾವು ಒಂದು ವಸ್ತು ತಾಳುವಾಗ, ಒಂದು ಟೊಮೊಟೊನ ಆಗಲಿ ಒಂದು ವಸ್ತು ತಾಳುವಾಗ ನಾವು ಚೆನ್ನಾಗೈತೆ ಇಲ್ವೋ ಅಂತ ನೋಡಿ ಸೆಲೆಕ್ಟ್ ಮಾಡ್ಕೊತೀವಿ. ಅದೇ ಥರ ನೀವು ಬ್ಯಾಂಕ್ಗಳು ಸೆಲೆಕ್ಟ್ ಮಾಡಿ, ಯಾವ ಬ್ಯಾಂಕಲ್ಲಿ ನಮಗೆ ಪ್ರೊಸೆಸ್ ಆಗುತ್ತೆ ಅಂತ ನೋಡಿ ಇಂಟ್ರೆಸ್ಟ್ ತಾಳಿ. ಮತ್ತು ಇನ್ನೊಂದು ವಿಷಯ ತಿಳಿಸ್ತೀನಿ, ನಿಮಗೆ ಸಿಬಿಲ್ ಸ್ಕೋರ್ ಇಲ್ಲ ಅಂದರೆ ಈ ಬ್ಯಾಂಕಲ್ಲ ಅಂತ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು, ಈಗ ಡಾಕ್ಯುಮೆಂಟ್ಸ್ ಕೊಟ್ಬಿಡ್ತಾರೆ, ಎಲ್ಲ ಲೋನ್ ಪ್ರೊಸೆಸ್ ಎಲ್ಲ ಆಗಿರುತ್ತೆ, ಅವರೆಲ್ಲ ಸಿಬಿಲ್ ಸ್ಕೋರ್ ಚೆಕ್ ಮಾಡಿರ್ತಾರೆ, ಈಗ ಬೇಡ ನಮಗೆ ಕೊಡಿರಿ ಅಂತ ಇನ್ನೊಂದು ಬ್ಯಾಂಕಿಗೆ ಕೊಡೋದು, ಆವಾಗ ನಿಮಗೆ ಸಿಬಿಲ್ ಸ್ಕೋರ್ ಮೇಲೆ ಎಫೆಕ್ಟ್ ಆಗ್ಬೋದು. ನೀವು ಒಂದೇ ಸರಿ ಡಿಸೈಡ್ ಮಾಡಿ ಯಾವ ಬ್ಯಾಂಕಲ್ಲಿ ನಿಮಗೆ ಒಂದು ನಾಲ್ಕೈದು ಬ್ಯಾಂಕ್ ವಿಚಾರಿಸಿ, ನಿಮ್ಗೆ ಯಾವ ಬ್ಯಾಂಕ್ ಅಂತ ಆ ಬ್ಯಾಂಕಲ್ಲಿ ನೀವು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಚೆಕ್ ಮಾಡಿಸ್ಕೊಂಡು ಲೋನ್ ಪ್ರೊಸೆಸ್ಸು ಇಲ್ಲಿ ಮಾಡ್ಕೊಳ್ಳಿ ಅಂತ ನಿಮಗೆ ಇಷ್ಟು ಮಾಹಿತಿ ನಾನು ಕೊಡ್ತೀನಿ. ಮತ್ತು ಇನ್ನು ಒಟ್ಟಿನಲ್ಲಿ ನಿಮಗೆ ಏನೇ ಒಂದು ನೀವು ಅರ್ಜಿ ಹಾಕಿ 50,000 ರೂಪಾಯಿ ಪೇ ಮಾಡಾದ ನಂತರ ನಿಮಗೆ ಏನು ವರಿ ಮಾಡ್ಕೊಬೇಡಿ, ನಿಮ್ಮ ಮೊಬೈಲಿಗೆ ನೀವು ಕಾಲ್ ಮಾಡೇ ಮಾಡ್ತಾರೆ.
ಈ ಕಡೆ ಫ್ರೆಂಡ್, ಇನ್ನು ಈ ಬ್ಲಾಕಲ್ಲಿ ಇನ್ನು ಕೆಲಸ ನಡೀತಾ ಇದೆ ನೋಡಿ.
ಬ್ಯಾಂಕ್ ಲೋನೇ ಆಗಲಿ ಏನೇ ಡಾಕ್ಯುಮೆಂಟ್ಸ್ ಬೇಕಾದರೂ ನಿಮಗೆ ಬ್ಯಾಂಕ್ ಲೋನಲ್ಲಿ ಮಾಡ್ತಾರೆ.
ಈ ಬ್ಲಾಕಲ್ಲಿ ಕೆಲಸ ನಡೀತಾ ಇದೆ ಫ್ರೆಂಡ್. ಇನ್ನು ಇಲ್ಲಿ ಕಟ್ಟಬೇಕಾಗುತ್ತೆ ಈ ಬ್ಲಾಕಲ್ಲಿ.
ನೀವು ಕಟ್ಟಿಲ್ಲ ಇಂಥ ಬ್ಯಾಂಕ್ ಲೋನ್ ಮಾಡಿಸ್ಕೊಳ್ಳಿ, ನಿಮಗೆ ಲೆಟ್ರ್ಗಳು ಕೊಡ್ತಾರೆ, ಡಿಮ್ಯಾಂಡ್ ಲೆಟ್ರು ಅಂತ ಕೊಡ್ತಾರೆ. ಇಂಥ ಫ್ಲ್ಯಾಟ್ ನಂಬರು, ಇಂಥ ಹೆಸರು, ನಿಮ್ಮ ಮನೆಗೆ ಲೆಟ್ರುಗಳು ಬರುತ್ತೆ.
ಮುದ್ದಾಯಿನಪಾಳ್ಯ.
ಆ ಲೆಟ್ರ್ ಬರ್ತವೆ ನಿಮಗೆ. ಲೆಟ್ರ್ ಬಂದ ನಂತರ ನೀವು ಒಂದು ಲೆಟ್ರ್, ಎರಡು ಲೆಟ್ರು, ಮೂರು ಲೆಟ್ರು ಕೊಡ್ತಾರೆ. ಡಿಮ್ಯಾಂಡ್ ಲೆಟ್ರು, ಫ್ಲ್ಯಾಟ್ ಕ್ಯಾನ್ಸಲ್ ಮಾಡ್ತೀವಿ ಅಂತ ವಿಚಾರ ತಿಳಿಸ್ತಾರೆ.
12 ಫ್ಲೋರ್ ಆಗಿದೆ ಫ್ರೆಂಡ್ ಈ ಬ್ಲಾಕಲ್ಲಿ.
ಸದ್ಯಕ್ಕೆ ಅವರು ಇನ್ನೂ ಟೈಮ್ ಕೊಡ್ತಾರೆ, ಫ್ಲ್ಯಾಟ್ ಐತೆ ನಮ್ಗೆ ಕ್ಯಾನ್ಸಲ್ ಮಾಡಲ್ಲ, ನೀವು ಹೋಗಿ ಅಲ್ಲಿ ಅಷ್ಟರೊಳಗೆ ಆ ಟೈಮ್ ತಗೊಂಡು ಮಾತಾಡ್ಕೊಂಡು ಬ್ಯಾಂಕ್ ಲೋನ್ ಮಾಡಿಸ್ಕೋಬೋದು ಸದ್ಯಕ್ಕೆ ಅಂತ ನಿಮಗೆ ಇಷ್ಟು ಮಾಹಿತಿ ನಾನು ಕೊಡ್ತೀನಿ.
ಬಿ ಬ್ಲಾಕ್ ಇರಬೇಕು. ಈ ಕಡೆ ಇನ್ನೂ ಕಟ್ತಾ ಇದ್ದಾರೆ ಫ್ರೆಂಡ್. ಇನ್ನು ಪಿಲ್ಲರ್ ಮಾತ್ರ ಆಗಿದೆ ಫ್ರೆಂಡ್, ಕಟ್ಟಬೇಕಾಗುತ್ತೆ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ನಮ್ಮ ಚಾನಲ್ ಅಂತ ಹೇಳ್ತಾ ಮಾಹಿತಿ ಸತತವಾಗಿ ನಿಮಗೆ ಮಾಹಿತಿ ನಾನು ಕೊಡ್ಕೊಂಡು ಬರ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್.
ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್.
ನಮಸ್ಕಾರ.